ಶಿಡ್ಲಘಟ್ಟ ನಗರದ ಸರ್ಕಾರಿ ರೇಷ್ಮೆಗೂಡು ಮಾರುಕಟ್ಟೆಗೆ ಶಾಸಕ BN RAVIKUMAR ಭೇಟಿ ಪರಿಶೀಲನೆ. ರೈತರು, ರೀಲರ್ಗಳ ಸಮಸ್ಯೆ ಬಗ್ಗೆ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿದ ಶಾಸಕರು. ಶಿಡ್ಲಘಟ್ಟ ನಗರದ ಸರ್ಕಾರಿ ರೇಷ್ಮೆ ಗೂಡು ಮಾರುಕಟ್ಟೆಗೆ ಶಾಸಕ BN RAVIKUMAR ಸೋಮವಾರ ಭೇಟಿ ನೀಡಿ ರೇಷ್ಮೆ ಬೆಳೆಗಾರರು ಮತ್ತು ನೂಲು ಬಿಚ್ಚಣಿಕೆದಾರರ ಸಮಸ್ಯೆಗಳನ್ನು ಆಲಿಸಿದರು. ಅಧಿಕಾರಿಗಳೊಂದಿಗೆ ಮಾರುಕಟ್ಟೆಯ ವಿವಿಧ ಭಾಗಗಳಿಗೆ ಭೇಟಿ ನೀಡಿ ರೇಷ್ಮೆ ಗೂಡುಗಳನ್ನು ಪರಿಶೀಲಿಸಿ ರೇಷ್ಮೆ ಬೆಳೆಗಾರರ ಸಮಸ್ಯೆಗಳನ್ನು ಆಲಿಸಿದರು. ಮಾರುಕಟ್ಟೆಯಲ್ಲಿ ಇ ಹರಾಜು ಮತ್ತು ಇ ಪೇಮೆಂಟ್ ವ್ಯವಸ್ಥೆಯನ್ನು ವೀಕ್ಷಣೆ ಮಾಡಿ ಮಾರುಕಟ್ಟೆಯ ಸ್ಥಿತಿಗತಿಗಳನ್ನು ಪರಿಶೀಲಿಸಿದರು. ಬಳಿಕ ಮಾರುಕಟ್ಟೆಯ ಸಭಾಂಗಣದಲ್ಲಿ ನೂಲು ಬಿಚ್ಚಣಿಕೆದಾರರೊಂದಿಗೆ ಸಮಾಲೋಚನೆ ಸಭೆ ನಡೆಸಿದರು. ಇ ಬೀಟ್ ವ್ಯವಸ್ಥೆ ಹಾಗೂ ಇ ಪೇಮೆಂಟ್, ವೈಫೈ ತಾಂತ್ರಿಕ ಸಮಸ್ಯೆ ಇನ್ನಿತರ ಸಮಸ್ಯೆಗಳ ಕುರಿತು ಅಹವಾಲು ಆಲಿಸಿದ ಶಾಸಕರು ಮಾರುಕಟ್ಟೆಯಲ್ಲಿ ರೇಷ್ಮೆ ಬೆಳೆಗಾರರು ಹಾಗೂ ನೂಲು ಬಿಚ್ಚಣಿಕೆದಾರರಿಗೆ ಯಾವುದೇ ರೀತಿಯ ತೊಂದರೆ ಇಲ್ಲದಂತೆ ವಹಿವಾಟು ನಡೆಸಲು ಕ್ರಮ ವಹಿಸುವಂತೆ ಅಧಿಕಾರಿಗಳಿಗೆ ಶಾಸಕ ರವಿಕುಮಾರ್ ಅವರು ನಿರ್ದೇಶನ ನೀಡಿದರು. ಇನ್ನು ಮಾರುಕಟ್ಟೆಯಲ್ಲಿ ಇರುವ ಸಮಸ್ಯೆಗಳ ಕುರಿತು ಒಂದು ವರದಿ ಸಲ್ಲಿಸಲು ಅಧಿಕಾರಿಗಳಿಗೆ ನಿರ್ದೇಶನ ನೀಡಿದ ಶಾಸಕರು ಈ ಸಂಬಂಧ ಇಲಾಖೆಯ ಸಚಿವರೊಂದಿಗೆ ಸಮಾಲೋಚನೆ ನಡೆಸಿ ಮಾರುಕಟ್ಟೆಯಲ್ಲಿ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ಭರವಸೆ ನೀಡಿದರು. ಇನ್ನು ರೇಷ್ಮೆ ನೂಲು ಬಿಚ್ಚಣಿಕೆದಾರರು ಎದುರಿಸುತ್ತಿರುವ ಸಮಸ್ಯೆಗಳ ಕುರಿತು ಸಂಘದ ಅಧ್ಯಕ್ಷ ಅನ್ಸಾರ್ ಖಾನ್ ಅವರು ಶಾಸಕರಿಗೆ ಸಮಗ್ರವಾಗಿ ಮಾಹಿತಿ ಒದಗಿಸಿದರು.
ಇದು 508 ರೂಪಾಯಿ ಆಗಿದೆ ಸರ್.
ಆ ಕಡೆ ಗೋಡನ್ಗಳ ಖಾಲಿ ಇದ್ದು 9:30 ಗಂಟೆ ನಾವು ಕನ್ವರ್ಟ್ ಮಾಡಿ ನೋಡಿ ಇಲ್ಲಿ ಹಾಕಿದ್ವಿ. 9:50 ಮೂರನೇ ಗೋಡನ್ ಕ್ವಾಲಿಟಿ ಕೂಡ ಅಲ್ಲಿ ಹಾಕಿದ್ರೆ ಅಲ್ಲಿ ಕ್ವಾಲಿಟಿಗೆ ಬರೋದು, ಕ್ವಾಲಿಟಿಗೆಲ್ಲ ಅಲ್ಲಿರ್ತಾರೆ ನೋಡಿ. ಇವಾಗ ಇಲ್ಲಿ ತಂದು ಹಾಕಿದ್ದೀವಿ.
ಖಾಲಿ ಐತಾ?
ಖಾಲಿ ಐತೆ ಸರ್.
ರೇಟ್ ರೇಟ್
588 ಆಗಿದೆ.
ಖಾಲಿ ಉಂಡೆ.
ಇಲ್ಲಿ ಬರೋದು.
ಅವರು ಬೆಳಗ್ಗೆ ಬಂದ ತಕ್ಷಣದಲ್ಲೇ ಅದನ್ನೆಲ್ಲನೂ ಒಪ್ಪಿಗೆ ಎಲ್ಲ ಮತ್ತೆ ಅವರು ಆಕ್ಷನ್ ಪ್ರಾರಂಭ ಮಾಡ್ತಾರೆ. ಎರಡು ಆಕ್ಷನ್ ಇರುತ್ತೆ ಬೆಳಗ್ಗೆ. ಸೊ ಆ ಟೈಮಲ್ಲಿ ಬಿಡಿಂಗ್ ಟೈಮ್ ಅಂತ ಇರುತ್ತೆ. ಆ ಟೈಮಲ್ಲಿ ನಾವು ರೈತರ ಒಪ್ಪಿಗೆ ಪಡೆಯೋದು. ಸೊ 10:45ರಿಂದ 11:15ವರೆಗೂ ರೈತರ ಒಪ್ಪಿಗೆ ಸ್ಟಾರ್ಟ್ ಆಗುತ್ತೆ. ಅವಾಗ ನಾವು ಏನು ಮಾಡ್ತೀವಿ, ನಮ್ಮ ಪ್ರತಿ ಒಂದು ಇದರಲ್ಲಿ ಕೂಡ ಲಾಟ್ಗೆ ಏನು ರೇಟ್
ರೇಟು ಸಫಿಷಿಯೆಂಟ್ ಇಲ್ದಾಗ ರೈತರು ಕ್ಯಾನ್ಸಲ್ ಮಾಡ್ತಾರೆ.
ಸಫಿಷಿಯೆಂಟ್ ಇಲ್ದಿರೋದಾಗ ರೈತ ಕ್ಯಾನ್ಸಲ್ ಮಾಡ್ಕೊಂಡಾಗ ಏನಾಗುತ್ತೆ, ಆ ಲಾಟ್ಸ್ ಎಲ್ಲನೂ ಉಳ್ಕೊಳ್ಳುತ್ತೆ ಫಸ್ಟ್ ಆಕ್ಷನ್. ಫಸ್ಟ್ ಆಕ್ಷನ್ಸ್ ಎಲ್ಲ ಏನು ಉಳಿದಿತ್ತು ಅದೆಲ್ಲ ಕೂಡ ಸೆಕೆಂಡ್ ಆಕ್ಷನ್ಗೆ ಕ್ಯಾರಿ ಓವರ್ ಆಗುತ್ತೆ. ಸೊ ಸೆಕೆಂಡ್ ಆಕ್ಷನಲ್ಲೂ ಸೇಮ್ ಅದೇ ಪ್ರೊಸೀಜರು. 11:15ರಿಂದ 11:30ಗೆ ನಾವು ಟೈಮಿಂಗ್ ಕೊಟ್ಟಿರ್ತೀವಿ. ಆ ಟೈಮಲ್ಲಿ 10:45ರಿಂದ 11:15ಗೆ ಏನೇನು 1000 ಲಾಟ್ ಬಂದರೂ ಕೂಡ ಆ ಟೈಮಲ್ಲೇ ನಾವು ಒಪ್ಪಿಗೆ ಕೊಡ್ತೀವಿ. ಸೊ ಇನ್ ಟೈಮ್ ಬೇಸ್ಡ್ ಆಕ್ಷನ್ಸ್ ಎಲ್ಲ ನಾವು ಮಾಡ್ತೀವಿ. ಮತ್ತೆ ಸರ್, ಇವತ್ತು ಸೆಕೆಂಡ್ ಆಕ್ಷನ್ 11:15ಗೆ. ನಾವು ಯೂಶಲಿ ಡೈಲಿ ಆಕ್ಷನ್ಸು ಫಿಕ್ಸೆಡ್ ಸರ್ ಇದು. 10:25ರಿಂದ 10:45 ಫಸ್ಟ್ ಆಕ್ಷನ್. ಆಮೇಲೆ 10:45ರಿಂದ 11:15 ರೈತರ ಒಪ್ಪಿಗೆ, ಮೊದಲನೇ ರೈತರ ಒಪ್ಪಿಗೆ. ಮತ್ತು ಎರಡನೇ ಆಕ್ಷನ್ 11:15ರಿಂದ 11:30ಗೆ ಎರಡನೇ ಆಕ್ಷನ್ ಕ್ಲೋಸ್ ಆಗುತ್ತೆ. ಸೊ 11:30ಗೆ ಇದು ಇದನ್ನು ಬಿಡಿಂಗ್ ಆದ ನಂತರ.
ಅಣ್ಣ, ಹೇಳಿದಾರೆ ಅಷ್ಟೇ ಇವರು. ಯಾವುದೇ ಕಾರಣಕ್ಕೂ ಗಮನಕ್ಕಿಲ್ಲ.
ನಾನು ಮಾತಾಡ್ತೀನಿ.
ಆಯ್ತಣ್ಣ, ಆಯ್ತಣ್ಣ, ಆಯ್ತಣ್ಣ.
ಬ್ಯಾಂಕರ್ ಇಲ್ಲೇ ಕೌಂಟರ್ ತೆಗಿಬೋದಲ್ಲ?
ಈಗ ಬ್ಯಾಂಕ್ ಅವರು ಒಂದು ಇಬ್ಬರನ್ನ ಮಡ್ಕೊಂಡ್ರೆ, ಒಂದು ಸಾಫ್ಟ್ವೇರ್ ಕುಣ್ಸ್ಕೊಂಡು ಕ್ಯಾಶ್ ಟ್ರಾನ್ಸಾಕ್ಷನ್ಸ್ ಅವ್ರು ತಂದು ಕಟ್ಟಿದಾಗ ಅವ್ರು ಆಟೋಮೆಟಿಕ್ ಅವ್ರ ಅಕೌಂಟ್ಗೆ ಹಾಕ್ಬೋದಲ್ಲ.
ಐತೆ. ಹಾ, ಇವ್ರು ಮಾಡಿಸ್ಬೇಕಾಗ್ತದ.
ಈಗ ನಾವು ಅಂಥದ್ದು ಏನು ಮಾಡ್ತೀವಿ ಸರ್, 4 ಗಂಟೆ ಮೇಲೆ ಅವ್ರು
ಅವ್ರ ಮ್ಯಾನೇಜರ್ ಇದ್ರೆ ಫೋನ್ ಮಾಡಿ, ಅವ್ರನ್ನೂ ಬರಕ್ಕೆ.
ಹಾಂ.
ಸರಿ.
ಒಂದು ಘಟನೆ ನಡೀತು ಮಾರ್ಕೆಟ್ ಒಳಗಡೆ. ಶುಕ್ರವಾರ ಸರಿಯಾಗಿ 2:30 ಗಂಟೆಗೆ ರೀಲರ್ ಆದವನು ವೈಯಕ್ತಿಕವಾಗಿ ರೀಲರ್ ಆದವನಿಗೆ ಆ ದುಡ್ಡು ಅಕೌಂಟ್ಗೆ ಹಾಕಬೇಕು. ಗೂಡು ತಗೊಂಡ ಮೇಲೆ ಆ ಗೂಡನ್ನ ಹಾಕೋಕ್ ಹೋಗಿ ಪಕ್ಕದ ಅಕೌಂಟ್ಗೆ ಹೋಗಿದೆ. ಒಂದು ನಂಬರ್ ಮಿಸ್ ಮಾಡೋನೆ ಪಕ್ಕಕ್ಕೆ ಕೊಟ್ಟೋಗಿದೆ. ಆ ಪಕ್ಕಕ್ಕೆ ಕೊಟ್ಟೋಗಿರೋ ಅಕೌಂಟಿಗೆ ರೀಲರು ಹಾಕಿದ ಅರ್ಧ ಗಂಟೆಗೆ ಅರ್ಥ ಮಾಡ್ಕೊಂಡು ಅವ್ನಿಗೆ ಗೊತ್ತಾಗಿದೆ. ಅವನಿಗೆ ಯಾವಾಗ ಇಲ್ಲಿ ಗೂಡು ತೂಕ ಮಾಡಕ್ ಬಂದು ಯಾವಾಗ ಅಕೌಂಟಲ್ಲಿ ದುಡ್ಡು ಇಲ್ವೋ ಆವಾಗ ಗೊತ್ತಾಗಿದೆ. 2:30 3 ಗಂಟೆಗೆ ಬಂದು ಸಂಬಂಧಪಟ್ಟ ಆವತ್ತು ಯಾರು ಸಂಬಂಧಪಟ್ಟವ್ರು ಇದ್ರು ಅವ್ರಿಗೆ ಆ ರೀಲರು ಬೇಡ್ಕೊಂಡಿದ್ದಾನೆ. ಏನಂತೇಳಿ, ಆ ರೀಲರು ಪಕ್ಕದಲ್ಲಿ ಹಾಕಿದ್ರಲ್ಲ ಅವರು ಇಬ್ರು ಬಂದು, ಸರ್ ಇದು ತಪ್ಪಾಗಿದೆ, ಅವ್ರು ಹಾಕ್ಬಿಟ್ಟಿದ್ದಾರೆ, ನನ್ನ ಅಕೌಂಟಿಗೆ ಬಂದಿದೆ, ನನ್ನ ಅಕೌಂಟಿಂದ ಅವ್ರಿಗೆ ಹಾಕ್ಬಿಟ್ಟು ಆ ಗೂಡು ತೂಕ ಮಾಡಿಸಿ. ಸರ್ ಕಾರಣ ಅದು ಯಾಕೆ ಸರ್ 15 ದಿವಸ ಅವ್ನು ಬರಬಾರ್ದು? ಏನ್ ಸರ್ ತಪ್ಪು ಮಾಡಿರೋದು ಅವನು? ಏನ್ ಸರ್ ಅವನು ಕಳ್ತನ? ಕನಿಷ್ಠ ಪಕ್ಷ ನೀನ್ 3 ಗಂಟೆಗೆ ಇದಾಗಲ್ಲಪ್ಪ, ನಿನ್ ದುಡ್ಡು ಹಾಕಿದ್ರೇನೆ ಅಂತ ಹೇಳಿ ಒಂದ್ ಮಾತು ಹೇಳಿದ್ರೆ ಅವ್ನು ಮೊದಲು 5 ಗಂಟೆ ಮೇಲೆ ಪಡೆದಿದ್ ಕಷ್ಟ, 3 ಗಂಟೆಗೆ ಪಡ್ಕೊಂತ ಇದ್ದೆ. ಸುಮಾರು ಇಲ್ಲ ರೀ ಅವ್ರು ಫೋನ್ ಮಾಡ್ಬೇಕು, ಇಲ್ಲ ರೀ ಇವ್ರು ಫೋನ್ ಮಾಡ್ಬೇಕು, ನೀವು ಹೆಡ್ ಆಫೀಸಿಂದ ಬರ್ಬೇಕದು, ನಾವು ಇಲ್ಲಿ ಏನೂ ಮಾಡೋಕ್ಕಾಗಲ್ಲ ಅಂತೇಳಿ ಹಿಂಗೆ ಕಾಲ ಕಳೆದು 5 ಗಂಟೆ ಮಾಡವ್ರೆ. 5 ಗಂಟೆ ಆದ್ಮೇಲೆ ಇವ್ರು ಕೊನೆಗೆ ಕೇಳಲಿಲ್ಲ. ಆತ್ಮ ಪಕ್ಕಕ್ಕೆ ಹೋಗಿ ಬೇರೆ ಕಡೆ ಎಲ್ಲೋ ಸಾಲ ಸೂಲ ಮಾಡಿ ಏನ್ ಮಾಡಿದ್ನೋ ಆತ್ಮ ಬೇರೆ ಅಕೌಂಟಿಂದ ಮತ್ತೆ ಅವನ ಅಕೌಂಟಿಗೆ ದುಡ್ಡು ಹಾಕಿಸ್ಕೊಂಡು ತೂಕ ಮಾಡಿ ಆ ದುಡ್ಡು ಮತ್ತೆ ಅವ್ರ ದುಡ್ಡು ಅವ್ರ ಹತ್ರನೇ ಇದೆ, ಇವ್ನು ಮತ್ತೆ ಹೊಸದಾಗಿ ದುಡ್ಡು ಹಾಕಿದ್ರು. ಹಾಕಿದ್ಮೇಲೆ ತಗೊಂಡ್ಬಂದವನು ತೂಕ ಮಾಡಿದಾನೆ. ಅವನ ಪಾಡಿಗೆ ಅವ್ರು ಹೊಟ್ಟೋದ್ರು, ರೈತರ ಪಾಡಿಗೆ ರೈತರು, ಅವರು ಅಧಿಕಾರಿಗಳು ಅಧಿಕಾರಿಗಳು.
ಮಾರನೇ ದಿವಸ ಬೆಳಗ್ಗೆ ಮತ್ತೆ ಗೂಡ್ಬೇಕು. ಮತ್ತೆ ಬಂದಾಗ ಅವ್ನು ನೋಟಿಸ್ ತಲುಪಿಸಿದ್ದಾರೆ. ಏನಂತೇಳಿ, 15 ದಿವಸ ಅವ್ನಿಗೆ, ಆಮೇಲೆ ನೀವು ತಗೊಂಡೋಗಿ. ಈ ತರ ಅವ್ನಿಗೆ ಹಿಂಸೆ ಕೊಟ್ರೆ, ಈ ತರ ನೀವು ಹಿಂಸೆ ಮಾಡ್ತಾ ಇದ್ರೆ, ಇಂಥ ಕಾನೂನು ಇಂಥ ಏನ್ ಸರ್ ಮಾಡ್ತಾ ಇದ್ದೀರಿ ನೀವು? ಏನ್ ಮಾಡ್ತಾ ಇದ್ದೀರಿ ಹೇಳಿ? ಯಾಕೆ ಈ ತರ ಮಾಡ್ತಿದ್ದೀರಿ? ನಮ್ ಕೊಲೆ ಮಾಡ್ತಾ ಇರೋದು ನೀವು ಸರ್. ನಮ್ ದುಡ್ಡು ಸರ್, ನಿಮ್ಗೆ ಸಾಲ ಕೇಳಲಿಲ್ಲ. ನಿಮ್ಮ ಹತ್ರ ನಾವು ಸಾಲ ಇಲ್ಲ, ನಿಮಗೆ ಸಾಲ ಕೊಡಿ ಅಂತ ಕೇಳ್ತಾ ಇಲ್ಲ. 5 ರೂಪಾಯಿ ಕಮ್ಮಿ ನಿಮ್ಮ ಹತ್ರ ನಮ್ ದುಡ್ಡು 5 ರೂಪಾಯಿ ಕಮ್ಮಿ ಇದ್ರೇನು ಆ ಗೂಡು ತೂಕ ಆಗಲ್ಲ. 5 ರೂಪಾಯಿ ಕಮ್ಮಿ ಇದ್ರೆ ಪೆನಾಲ್ಟಿ ಹಾಕ್ತಾರೆ.
1 ರೂಪಾಯಿ ಇದ್ರೂ.
ಮತ್ತೆ ಕಡ್ದಾಗ ಹಿಡ್ಕೊಂತಾರೆ. ಇಲ್ಲಿ ಅದು ಇಲ್ಲ. ನಾನು ದುಡ್ಡು ತಗೊಳೋದಕ್ಕೆ ಅವಕಾಶ ಇದೆ, ಅಲ್ಲಿ ತಗೊಳೋದಕ್ಕೆ ಅವಕಾಶನೇ ಇಲ್ಲ. ನಾವು ವಾಪಸ್ ನಾವು ಸುಮಾರು ಸತಿ ಮನವರಿಕೆ ಮಾಡಿದೀವಿ ನೋಡಿ, ಈ ತಪ್ಪುಗಳನ್ನ ಸರಿಪಡಿಸಿ ಇವ್ರಿಗೂ ಹೇಳಿದೀವಿ. ಇವ್ರಿಗೂ ಇದರಲ್ಲಿ ಸ್ವಲ್ಪ ಲೋಪದೋಷ ಸರಿಪಡಿಸಿ. ಅವ್ರ ಕಾನೂನು ಲ್ಯಾಂಡ್ ಅವ್ರ ಪ್ರಾಬ್ಲಮ್ ಇರ್ತದೆ, ಆ ಪ್ರಾಬ್ಲಮ್ ನಾವು ಸಾಲ್ವ್ ಮಾಡ್ತೀವಿ. ಈ ತರ ಇವರು ನೀವು ಮಾಡೋ ತಪ್ಪನ್ನ ಅವ್ರು ನಾವು ಅವ್ರನ್ನ ಬೈಕೊಳ್ಳೋದು ಯಾಕೆ ಸರ್? ತಪ್ಪು ಮಾಡ್ತಾ ಇರೋದು ಯಾರು? ನಿಮ್ಮ ಇಲಾಖೆ. ಇಲಾಖೆ ಯಾಕೆ ಸರಿಪಡಿಸಲ್ಲ? ನೀವ್ ಯಾಕೆ ದೂರು ಸಲ್ಲಿಸಲ್ಲ?
ಬಂತು, ನಾನು ಏನ್ ಮಾಡಿದ್ದೀನಿ ಇವಾಗ, ನಾನು ಯಾಕೆ ಹಿಂಗ್ ಮಾಡ್ಕೊಂಡಿದ್ದು ಅಂತ ಸರ್ ಅಂತ ನಾನು ಬಂದು ಆ ಸಾಹೇಬ್ರಿಗೆ ಹೇಳಿದೆ. ಅಮೌಂಟ್ ಐತೆ ನೋಡಿ, ಅಮೌಂಟ್ ಅವನ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿ, ನನಗೆ ಲಾಟ್ ತೂಕ ಮಾಡ್ಕೊಡಿ ಸರ್ ಅಂತ ನಾನು ಬೇಡ್ಕೊಂಡೆ ಹೋಗಿ. ಅವ್ರೇನ್ ಹೇಳಿದ್ರು, ಅಲ್ಲಪ್ಪ ಸಿಸ್ಟಮ್ ಆ ಥರ ಒಪ್ಪಲ್ಲ.
ಮಾಡ್ತೀವೋ 10 ಕೆಜಿ ಮಾಡ್ತೀವೋ, ಒಂದು ಸೌಂಡ್ ಪರ್ಸೆಂಟ್ ಒಂದು 50 ಜನ ಅವ್ರೆ. ನಾವು ಇಲ್ಲಿ ರೇಷ್ಮೆ ತಗೊಳ್ಳೋಲ್ಲಿ ಒಂದು 50 ಜನ ಅವ್ರೆ. ಅವ್ರು ಏನು ರೇಟ್ ಫಿಕ್ಸ್ ಮಾಡ್ತಾರೆ ಅದೇ ರೇಟಿಗೆ ನಾವು ಕೊಡಬೇಕು ರೇಷ್ಮೆ. ಇವತ್ತು 4200 ರೂಪಾಯಿ ಗೂಡು ಬಂದಿಲ್ಲ ಅಂದ್ರೆ 4200 ರೂಪಾಯಿ ಅಂದ್ರೆ ಅದೇ ರೇಟಿಗೆ ಕೊಡಬೇಕು. ನಾಳೆ 100 ಲಾಟ್ ಏನಾದರೂ ಜಾಸ್ತಿ ಬಂದ್ರೆ 3500 ರೂಪಾಯಿ ಕೊಡ್ಬೇಕಂದ್ರೆ ಅದೇ ರೇಟ್ ನಮ್ದು. ಇಲ್ಲಿ ಏನಾಗುತ್ತಂದ್ರೆ ಇವತ್ತು ನಾವು ರೈತರ ಹತ್ರ ಗೂಡು 600 ರೂಪಾಯಿ ಪರ್ಚೇಸ್ ಮಾಡಿರ್ತೀವಿ. ಇವತ್ತು ಗೂಡು ಕಡಿಮೆ, ನಾವು 600 ರೂಪಾಯಿ ಪರ್ಚೇಸ್ ಮಾಡಿರ್ತೀವಿ. ನಾಳೆ ಅದೇ ಗೂಡು 100 ಜಾಸ್ತಿ, 100 ಲಾಟ್ ಜಾಸ್ತಿ ಆದ್ರೆ ನಾವಿಲ್ಲಿ 50 ರೂಪಾಯಿ ರೈತನ ಕಡಿಮೆ ಮಾಡಬೇಕು. ಯಾಕಂದ್ರೆ ಅಲ್ಲಿ ನಮ್ಗೆ 500 ರೂಪಾಯಿ ಕಡಿಮೆ ಮಾಡ್ತಾರೆ ಅವರು. ಇದರಿಂದ ನಮ್ಗೆ ಮಾರ್ಕೆಟಿಂಗ್ ಇಲ್ಲ. ನೀವು ದಯವಿಟ್ಟು ಹೈಟೆಕ್ ಮಾರ್ಕೆಟ್ ಮಾಡಿದಿರಲ್ಲ, ಅಂಥದ್ದೇ ಒಂದೊಂದು ರೇಷ್ಮೆ ಒಂದು ಮಾರ್ಕೆಟ್ ಮಾಡಿಕೊಟ್ರೆ ಅನುಕೂಲ ಆಗುತ್ತೆ.
ಮತ್ತೆ ಯಾಕೆ ಡಾಕ್ಯುಮೆಂಟ್ ನೀವು ಇಷ್ಟು ಕೇಳ್ತೀರಾ ಸ್ವಾಮಿ? ಮನೆ ಪತ್ರಗಳು ಅವು ಇವು. ನಿಮ್ ಕಾನೂನು ಏನೈತೆ, ಸ್ಟಾರ್ಟಿಂಗ್ ತಗೊಳ್ಳೋದು ತಗೊಳ್ರಿ, ಆಮೇಲೆ ಎಲ್ಲ ಫ್ರೀ ಮಾಡ್ಕೊಡಿ. ಏನೈತೆ ತಗೊಳ್ಳಿ, ಅಪ್ಡೇಟ್ ತಗೊಳ್ಳಿ, ಪರವಾಗಿಲ್ಲ. ಅಪ್ಡೇಟ್ ಒಂದು ಮಾಡ್ಸ್ಕೊಂಬ ಮಾಡ್ಕೊಡ್ತೀನಿ ಅಂತ ಹೇಳಿ. ಇನ್ನೇನು ಲಾಯರ್ ನೋಟಿ ಹಾಕಿದ್ರೆ ಅಪ್ಡೇಟ್ ಮಾಡ್ಕೊಡ್ತಾರೆ. ಅದು ನೋಡಿ ನೋಡಿ ಸರ್, ಅದು ಮಾಡಿಸ್ತಾರೆ ನೋಡಿ ಅಪ್ಡೇಟ್. ಮತ್ತೆ ಏನ್ ಸರ್ ಇದು? ಒಳ್ಳೆ ಸರ್, ಬಹಳ ಕಷ್ಟ ಇದೆ ಸರ್ ಇಲ್ಲ. ಇನ್ನೊಂದು ವೈಫಲ್ಯ ಹೇಳಿದ್ರಲ್ಲ ಸರ್, ಮಾರ್ಕೆಟಲ್ಲಿ ವೈಫಲ್ಯ ತುಂಬಾ ಬಾಧೆ ಇದೆ, ಜನಗಳು ಹೇಳ್ತಾ ಇಲ್ಲ ಇಲ್ಲಿ.
ನಂಬರ್ ಇರುತ್ತೆ, ಅದರಲ್ಲಿ ಯಾರ ಹೆಸರು ಇರುತ್ತೆ ಅಂತ ಆ ಡಾಕ್ಯುಮೆಂಟ್ ಕೊಡಿ ಸಾಕು.
ಸರ್, ಅದು ತಗೊಂತಿಲ್ಲ. ಬಾಡಿಗೆ ಮನೆ, ಬಾಡಿಗೆ ಮನೆ.
ನಾನು ಹೇಳ್ತಾ ನಿಮ್ಮ ಪರವಾಗಿ ಮಾತಾಡ್ತಾ ಇದ್ದೀನಿ ಇವ್ರಿಗೆ. ಡಾಕ್ಯುಮೆಂಟ್ ಅವ್ರು ಏನ್ ಕೇಳ್ತಾರೆ, ಕರೆಂಟ್ ಬಿಲ್ ಡಾಕ್ಯುಮೆಂಟ್ ತಗೊಂಡ್ರೆ ಯಾರು ಬಿಲ್ಡಿಂಗ್ ಓನರ್ ಯಾರು ಇರ್ತಾರೆ, ಬಾಡಿಗೆಗಿರೋದಕ್ಕೆ ಅವ್ರೇನು ಯಾರು ಇವತ್ತಿಗೆ ರಿಜಿಸ್ಟರ್ ಮಾಡ್ಕೊಂಡು ಅಗ್ರಿಮೆಂಟ್ ಮಾಡ್ಕೊಳಲ್ಲ. ಏನೋ ಒಂದು ಪತ್ರದಲ್ಲಿ ಇಷ್ಟು ಬಾಡಿಗೆ ಅಂತ ಫಿಕ್ಸ್ ಮಾಡ್ಕೊಂತಾರೆ, ಮಾಡ್ಕೊಂತೀರ ಅಷ್ಟೇ ಅಲ್ವಾ? ಡಾಕ್ಯುಮೆಂಟ್ ಮಾಡ್ಕೊಂಡು ಬಾಡಿಗೆ ಕೊಡುವಾಗ ಯಾವ ಓನರ್, ಬಿಲ್ಡಿಂಗ್ ಓನರ್ ಏನ್ ಕೊಡ್ತಾನೆ, ಒಂದು 50 ರೂಪಾಯಿ 20 ರೂಪಾಯಿ ಚಾಪಕಾಗದಲ್ಲಿ ಇಂತ ಇಷ್ಟು ಬಾಡಿಗೆ ಅಂತ ಮಾಡ್ಕೊಂಡಿರ್ತೀರ. ಅದು ಒಂದು. ಮತ್ತೆ ಕರೆಂಟ್ ಬಿಲ್ ಒಂದು ಕೊಟ್ರೆ ನೀವು ಕನೆಕ್ಟ್ ಏನೋ ಇದನ್ನ ಕನ್ಸಿಡರ್ ಮಾಡಿ ರಿನ್ಯೂವಲ್ಗೆ ಆ ಥರ ಮಾಡಿ ಹೇಳಿದ್ದೀನಿ.
ಅವ್ರದ್ದು ಪೇಪರ್ ಕೇಳ್ತಾರೆ ಇವರು, ಅವ್ರದ್ದು ಪೇಪರ್ ಏನಕ್ಕೆ ಡಾಕ್ಯುಮೆಂಟ್ ಬೇಕು? ಹಾಕಿಲ್ಲ 3-3 ವರ್ಷಕ್ಕೆ.
RR number ತಗೊಂಡು ಕ್ಲಿಯರ್ ಮಾಡಿ. ಆಯ್ತು. ಟ್ರಾನ್ಸ್ಫರ್ ಏನ್ ಸಮಸ್ಯೆ?
ಅವ್ರ ತಾಯಿ ಸರ್, ನೋಡಿ ಸರ್ ಇಲ್ಲಿ.
ವಯಸ್ಸಾದವ್ರ ಮಗನ್ ಮಾಡ್ಕೊಂಬಿಟ್ಟ ಪ್ರಾವಿಷನ್ ಇದೆಯಲ್ಲ.
ಸರ್, ಮೊದ್ಲೇ ಕಾನೂನು ಇರಲಿಲ್ಲ, ಇವ್ರು ಮಾಡ್ಕೊಂಡಿರೋದು ಈ ಕಾನೂನು.
ಸಮಸ್ಯೆ ಬಗೆಹರಿಸ್ತೀನಿ.
ಇಡೀ ರಾಜ್ಯದಲ್ಲಿರ್ತಕ್ಕಂಥ ರೇಷ್ಮೆ ಬೆಳೆಗಾರರ ಒಂದು ಸಮಸ್ಯೆ ಮತ್ತು ರೀಲರ್ಗಳ ಸಮಸ್ಯೆ ಮೊನ್ನೆ 2023 ನವೆಂಬರ್ ತಿಂಗಳಿನಲ್ಲಿ ಬೆಳಗಾಂ ಅಧಿವೇಶನದಲ್ಲಿ ನಾನು ಮಾತಾಡಿದ್ದೆ. ರಾಜ್ಯ ಸರ್ಕಾರ ಗಮನಕ್ಕೆ ತಂದಿದ್ದೀನಿ. ಏನಿವತ್ತು ಇಲ್ಲಿ ರೇಷ್ಮೆ ಬೆಳೆಗಾರರು ಅನುಭವಿಸ್ತಾ ಇರ್ತಕ್ಕಂಥ ಕಷ್ಟ ಮತ್ತು ನಮ್ಮ ರೀಲರ್ಸ್ ಅನುಭವಿಸ್ತಾ ಇರ್ತಕ್ಕಂಥ ಕಷ್ಟ, ಇದಕ್ಕೆಲ್ಲ ಇವತ್ತು ರಾಜ್ಯ ಸರ್ಕಾರ ಮುಂದೆ ಬಂದು ಇವತ್ತು ಸರ್ಕಾರದ ಕಡೆಯಿಂದ ಮುಖ್ಯವಾಗಿ ರೇಷ್ಮೆ ಬೆಳೆಗಾರರಿಗೆ ಪ್ರೋತ್ಸಾಹ ಧನ ಕೊಡ್ತಕ್ಕಂಥದ್ದು ಒಂದು, ಮತ್ತು ರೀಲರ್ಸ್ಗೆ ಏನಿವತ್ತು ರೇಷ್ಮೆ ಬಿಚ್ಚಾಣಿಕೆ ಮಾಡ್ತಾಯಿದ್ದಾರೋ ಪ್ರತಿ ರೀಲರ್ಸ್ಗೂ ಪ್ರತಿ ಒಂದು ಕೆಜಿಗೆ ಇವತ್ತು ನೀವು ಹಣ ಕೊಡ್ತಕ್ಕಂಥದ್ರ ಬಗ್ಗೆ ಮಾತಾಡಿ, ಇವೆಲ್ಲಕ್ಕಿಂತ ಮಿಗಿಲಾಗಿ ಇವತ್ತು ಏನು ರೇಷ್ಮೆ ಇಲಾಖೆಯವರು ಹಿಂದೆ ನಾವು ಸುಮಾರು ವರ್ಷಗಳಿಂದ ನೋಡಿದಾಗ ರೇಷ್ಮೆ ರೀಲರ್ಸ್ ಅದು ಇದ್ದ ಸಂದರ್ಭದಲ್ಲಿ ಏಕಾಏಕಿ ರೇಟ್ ಕಡಿಮೆ ಆದಾಗ ಆ ರೇಷ್ಮೆಯನ್ನು ಅಡ ಇಟ್ಕೊಂಡು ಹಣ ಕೊಡ್ತಾಯಿದ್ರು. ಅದಕ್ಕೊಂದು ಮುಂಗಡವಾಗಿ ಹಣ ಮಡಗಬೇಕು, ರೀಲರ್ಸ್ಗೆ ಸಕಾಲದಲ್ಲಿ ದುಡ್ಡು ಸಿಗಬೇಕು, ಪ್ರತಿದಿನ ಅವ್ರು ಮಾರ್ಕೆಟ್ಗೆ ಹೋಗಿ ಗೂಡು ಖರೀದಿ ಮಾಡಬೇಕು ಅನ್ನೋ ಬಗ್ಗೆ ಎಲ್ಲ ನಾನು ಸರ್ಕಾರ ಗಮನಕ್ಕೆ ತಂದಿದ್ದೀನಿ. ಇವೆಲ್ಲ ಆದಮೇಲೆ ಇವತ್ತು ಸರ್ಕಾರದ ಪರಿಸ್ಥಿತಿ ಯಾವ ಮಟ್ಟಕ್ಕಿದೆ ಅನ್ನೋದು ತಮ್ಗೆ ಗೊತ್ತಿದೆ. ಇವತ್ತು ಸರ್ಕಾರದಲ್ಲಿ ಇವತ್ತು ಎಲ್ಲ ಇಲಾಖೆಗಳನ್ನ ನಾವು ಗಮನದಲ್ಲಿ ಇಟ್ಕೊಂಡು ನೋಡ್ತಾ ಇದ್ದೀವಿ. ಈಗ ಅದನ್ನು ಮಾತಾಡೋಂಥ ಅವಶ್ಯಕತೆ ಇಲ್ಲ. ಈಗ ಶುಕ್ರವಾರ ತಾಲೂಕಿನ ಎಲ್ಲ ರೀಲರ್ಸ್ ಬಂದು ನಮ್ಮ ಮನೆಗೆ ಒಂದು ಅರ್ಜಿ ಕೊಟ್ಟರು, ಈ ಮಾರ್ಕೆಟಲ್ಲಿ ಆಗ್ತಾ ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ತಾವು ಸಮಸ್ಯೆಗಳನ್ನ ಬಗೆಹರಿಸ್ಬೇಕಂತ ಹೇಳಿದಾಗ, ಏನಿವತ್ತು ಮುಖ್ಯವಾಗಿ ಇಲ್ಲಿ ಸುಮಾರು 9 ವರ್ಷಗಳಿಂದ ಇವತ್ತು ವೈಫೈ ಹಳೇದಾಗಿರೋದ್ರಿಂದ ರೀಲರ್ಸ್ಗೆ ಸಕಾಲಕ್ಕೆ ಇವತ್ತು ಬೀಟ್ ಮಾಡಲಿಕ್ಕೆ ಆಗ್ತಾಯಿಲ್ಲ.
ಇದ್ರ ಬಗ್ಗೆ DD ಅವ್ರು ಕೇಳಿದಾಗ ಅವರು ಆಲ್ರೆಡಿ ನಾವು ಸರ್ಕಾರ ಗಮನಕ್ಕೆ ತಂದಿದ್ದೀರಿ, ಈಗ ಟೆಂಡರ್ ಪ್ರಕ್ರಿಯೆಯಲ್ಲಿದೆ, ಶೀಘ್ರದಲ್ಲೇ ಇದನ್ನ ಅಪ್ಗ್ರೇಡ್ ಆಗೋಂಥ ಕೆಲಸ ಆಗ್ತಾಯಿದೆ ಅಂತ ಇವತ್ತು ಅವ್ರು ಸಂಜೆ ನಮಗೂ ಉತ್ತರ ಕೊಟ್ಟಿದ್ದಾರೆ. ಅದಾದಮೇಲೆ ಇವತ್ತು ಏನಿವತ್ತು ಹೆಚ್ಚಿನ ಹಣ ಅವ್ರ ಖಾತೆಗಳಲ್ಲಿ ಇದ್ದಾಗ ಮತ್ತು ಅದನ್ನ ಹಿಂಪಡಿಲಿಕ್ಕೆ ಆಗಲ್ಲ ಅಂತ ತಾವು ಇಲ್ಲಿ ಮಾತಾಡಿದ್ರು.
ಮಾತಾಡಿ ಇದು ಮಾಡ್ತೀವಿ.
ಯಾಕಂದರೆ ಅವರು ರೇಷ್ಮೆ ಮಾರಿದಾಗ 2 ಲಕ್ಷನೋ 3 ಲಕ್ಷನೋ ಅವ್ರ ಅಕೌಂಟ್ ದುಡ್ಡು ಕೊಡ್ತಾರೆ. ಆ ದುಡ್ಡು ನೇರವಾಗಿ ಈ ಅಕೌಂಟ್ ಬಂದಾಗ ಅವ್ರಿಗೆ ಬೇರೆ ಸಮಸ್ಯೆಗಳಿದ್ದರೆ ಆ ಅಕೌಂಟಲ್ಲಿ ಡ್ರಾ ಮಾಡೋಂಥ ಅವಕಾಶ ಅವ್ರಿಗೆ ಸಿಗ್ಬೇಕು. ಬೇರೆ ಸಮಸ್ಯೆಗಳಿರ್ತದೆ ಅವ್ರ ರೀಲರ್ಸ್. ನೀವು ಮಾಡ್ಕೊಳ್ರಿ. ಈಗ ನೀವು ಹಣ ನಿಮ್ಮ ಅಕೌಂಟಲ್ಲಿ ಒಂದು ಲಿಮಿಟ್ ಮಾಡಿ.
ಇಲ್ಲ ಸರ್, 2,000 ಸರ್, ಅವರೇ ಹಾಕ್ತಾರೆ ಸರ್, ಅವರೇ ಹಾಕ್ತಾರೆ ಸರ್.
2,000 ಮಾಡಿದ್ದಾರೆ.
ಅವ್ರು ಎಷ್ಟು ಬೇಕು ಅವರೇ ಹಾಕ್ತಾರೆ.
ಅದ್ರ ಮೇಲೆ ಇದ್ರೆ ಮಾಡೋದಕ್ಕೆ ಏನು ವ್ಯವಸ್ಥೆ ಇದೆ ಅಂತ.
ಅದ್ರ ಮೇಲೆ ಅವ್ರೇನೋ ಡ್ರಾ ಮಾಡಬೇಕಾದ್ರೆ ಅವ್ರಿಗೊಂದು ಅವಕಾಶ ಮಾಡಿಕೊಡ್ರಿ,
ಅದೇ ಅದು ಸಾಫ್ಟ್ವೇರ್ಗೆ ಇದು ಮಾಡಿಬಿಟ್ಟು ಇದು ಮಾಡ್ತೀವಿ.
ಎರಡನೇದು, ಇಂಥವ್ರ ಅಕೌಂಟಿಂದ ಇಂಥವ್ರ ಅಕೌಂಟ್ ತಪ್ಪಾಗಿ ಹೋದಾಗ ಅದನ್ನ ತಾವು ಅಧಿಕಾರಿಗಳು ಏನಿಲ್ಲಿ ಇರ್ತೀರೋ ಅದ್ರ ಬಗ್ಗೆ ಗಮನ ಕೊಟ್ಟು ಆ ಹಣವನ್ನು ಮತ್ತೆ ಅವ್ರು ಹೇಳೋಂಥ ಅಕೌಂಟ್ ತರ್ತಕ್ಕಂಥದ್ದು ಒಂದು.
ಅದು ಸಾಫ್ಟ್ ಇದು ಟ್ರಾನ್ಸ್ಫರ್ ಮಾಡೋಕ್ಕಾಗಲ್ಲ ಸರ್. MD ಇದು ಮಾಡಿಬಿಟ್ಟು ನಾಳೆ ಹಾಕ್ಬೇಕು, ಇವತ್ತು ಆಪರೇಟ್ ಮಾಡ್ಬೇಕು.
ಆ ಥರದ್ದು ಏನಾದರೂ ಅವ್ರಿಗೆ ಮನವರಿಕೆ ಮಾಡಿ ಸಮಸ್ಯೆ
ಮಾಡ್ತೀವಿ,
ಅದನ್ನ ಏನಾದರೂ ಮಾಡಿ ಅದನ್ನ ವ್ಯವಸ್ಥೆ ಮಾಡೋಕ್ಕೆ ಏರ್ಪಾಡು ಮಾಡಿ.
ಮಾಡ್ತೀವಿ.
ಒಂದು ಸಿಸ್ಟಮ್
ಎರಡನೇದು, ಇವತ್ತು ಮಾರ್ಕೆಟು ಜಾಗದ ಒಳಗಡೆ, ಮಾರ್ಕೆಟ್ ಒಳಗಡೆ ಇವತ್ತು ಸ್ವಚ್ಛತೆದು ಭಾಳಷ್ಟು ಸಮಸ್ಯೆ. ರೀಲರ್ಸ್ಗಾಗ್ಬೋದು, ರೈತರಿಗಾಗ್ಬೋದು, ಕುಡಿಯೋ ನೀರು ವ್ಯವಸ್ಥೆ ಭಾಳಷ್ಟು ಅವ್ಯವಸ್ಥೆ.
ಸರ್, ಒಂದು 10 ನಿಮಿಷ ಇರಲಿ.
ಇದನ್ನು ಸರಿಪಡಿಸ್ತಕ್ಕಂಥ ಕೆಲಸ ಒಂದಾಗಲಿ.
MLA ಸಾಹೇಬ್ರು ಬರ್ತಿದ್ದಾರೆ, ಮಾತಾಡ್ತಾ ಇದ್ದೀವಿ.
ಮತ್ತು ಇಲ್ಲಿ ಹೊರಗುತ್ತಿಗೆಯವರು ಎಷ್ಟು ಜನ ಇಲ್ಲಿ ಇದ್ದಾರೋ ಅವ್ರಿಗೆ ಸಕಾಲಕ್ಕೆ ಸಂಬಳ ಕೊಡ್ತಾ ಇಲ್ಲ.
10 ನಿಮಿಷ ಟೈಮ್ ಕೊಡಿ. ಒಂದು ಹಾಫ್ ಆನ್ ಅವರ್ ಟೈಮ್ ಕೊಡಿ, MLA sir. ಮಾಡ್ತೀನಿ ಮಾಡ್ತೀನಿ. ಇಲ್ಲ ಇಲ್ಲ ಇಲ್ಲ,
6 ತಿಂಗಳಿಂದ ಕೊಟ್ಟಿಲ್ಲ.
6-7 ತಿಂಗಳು ಸರ್ಕಾರದಿಂದ
ಇದಕ್ಕೆ ಕಾರಣ ಏನು? ಈಗ ಪಾಪ ಅವರು ಜೀವನ ಮಾಡಬೇಕಲ್ಲ. ಈಗ ಸರ್ಕಾರದಿಂದ ಬರಲ್ಲ ಅಂದರೆ ಪ್ರತಿದಿನ ಇವತ್ತು ರೀಲರ್ಸು, ರೇಷ್ಮೆ ಬೆಳೆಗಾರರು, ಉದಾಹರಣೆ ಇವತ್ತು ಸುಮಾರು ಏನಿಲ್ಲ ಅಂದ್ರೂ 1,20,000 1,30,000 ನಿಮಗೆ ಇವತ್ತು ಕಮಿಷನ್ ಕಟ್ತಾರೆ.
1,50,000 ಗಂಟೆ ಕಟ್ತೀವಿ. ಹೌದು
ಇಲ್ಲಿ ರೀಲರ್ಸು ಕಟ್ತಾವ್ರೆ, ರೈತರು ಕಟ್ತಾವ್ರೆ.
ಹೌದು.
ಇಲ್ಲಿ ಸಂಬಳ ಕೊಡೋದು 6 ತಿಂಗಳ ಸಂಬಳ ಇಲ್ಲ.
ಕೆಲಸ ಸರಿಯಾಗಿ.
ಈಗ ಇಲ್ಲಿ ಮೂಲಭೂತ ಸೌಕರ್ಯಗಳು ನಾವು ಕೊಡ್ತಾ ಇಲ್ಲ. ಇದರ ಅರ್ಥ ಏನು? ಇದು ಸರ್ಕಾರ ಜವಾಬ್ದಾರಿನ, ಅಧಿಕಾರಿಗಳ ಜವಾಬ್ದಾರಿನ, ಇದನ್ನ ನೀವು ಗಮನಿಸ್ಬೇಕು. ವೈಫೈ ಭಾಳಷ್ಟು ವರ್ಷಗಳಿಂದ ಸಮಸ್ಯೆ ಹೇಳ್ತಾ ಇದ್ದಾರೆ. ಇದಕ್ಕೊಂದು ಸಮಯ ನಿಗದಿ ಮಾಡಿರಿ. ನಿಮ್ಮ ಮಿನಿಸ್ಟರ್ ಹತ್ರ ನಾನು ಬೇಕಾದ್ರೆ ಬರ್ತೀನಿ, ನಿಮ್ಮ ಕಮಿಷನರ್ ಹತ್ರ ಬರ್ತೀನಿ, ಯಾರ ಹತ್ರ ಬೇಕಾದರೂ ಹೋಗೋಣ. ಇದಕ್ಕೊಂದು ಸಮಯ ನಿಗದಿ ಮಾಡಿ ವೈಫೈ ಹೊಸ್ದಾಗಿ ಅಳವಡಿಕೆ ಆಗೋಂಥ ಕೆಲಸ ಆಗುತ್ತೆ. ಒಂದು ಇಂದ ಗುತ್ತಿಗೆದಾರನು ಇವತ್ತು ವೈಫೈ ನಡೆಸ್ತಾ ಇದ್ದಾರೆ. ರೆಗ್ಯುಲರ್ ಆಗಿ ಅವರು ಸಿಬ್ಬಂದಿ ಇಲ್ಲಿರ್ಬೇಕು. ಏನಾದರೂ ಸಮಸ್ಯೆ ಬಂದರೆ ಆ ಕೂಡಲೇ ಅದನ್ನ ಇತ್ಯರ್ಥ ಆಗಂತ ಕೆಲಸ ಆಗಬೇಕು ಸರ್.
ಇಷ್ಟು ಇಡೀ ಸ್ಟೇಟ್ಗೆ ಒಬ್ರು ಸರ್ ಅವರು.
ಅವ್ರು ಅದೇನೇ ಇರಲಿ, ಈಗ ಅವರು ಸಿಬ್ಬಂದಿ ಮಡ್ಕೊಂಬೇಕು, ಸ್ಟಾಫ್ ಮಡ್ಕೊಳ್ಬೇಕು. ಅವ್ರ ಓನರ್ ಒಬ್ಬರೇ ಇರ್ಬೋದು. ಈಗ ಕರ್ನಾಟಕದಲ್ಲಿ ಚೀಫ್ ಮಿನಿಸ್ಟರ್ ಒಬ್ಬರೇ, ಆದರೆ ಮಂತ್ರಿಗಳಿರ್ತಾರೆ, ಡಿಪಾರ್ಟ್ಮೆಂಟ್ ಇರ್ತದೆ, ಅವ್ರು ಮಡ್ಕೊಳ್ಬೇಕು. ಸರ್ಕಾರದಿಂದ ದುಡ್ಡು ತಗೊಂತ ಇದ್ದಾರೆ ಅವರು, ಜವಾಬ್ದಾರಿ ಯಾರ್ದು ಇಲ್ರದು? ಟ್ರೇಡ್ ಆಗಬೇಕು. ಏಕಾಏಕಿ ಬಿಟ್ಟು ಹೊಡೆಯೋಕ್ಕಾಗ್ತಾಯಿಲ್ಲ, ನಿಂತೋಗ್ತಾ ಇದೆ. ಎಲ್ಕಿನ ಮಿಗ್ಲಾಗಿ ಇವತ್ತು ತಾವೇನು ಇವತ್ತು ರೀಲರ್ಸು ಎಲ್ಲರೂ ಇವತ್ತು HDFC ಬ್ಯಾಂಕಲ್ಲಿ ಇವತ್ತು ಲೇವಾದೇವಿ ಮಾಡ್ತಾಯಿದ್ದಾರೆ. ಪ್ರತಿನಿತ್ಯ 65-70 ಲಕ್ಷ ರೆಗ್ಯುಲರ್ ಆಗಿ ಇವತ್ತು ಟ್ರಾನ್ಸಾಕ್ಷನ್ಸ್ ಆಗ್ತಾಯಿದೆ. ಈಗ ನೀವು ಬ್ಯಾಂಕ್ ಅವರು ಇಲ್ಲಿ ಒಂದು ಕೌಂಟ್ರ್ ಓಪನ್ ಮಾಡಿ. ಏನು ಕೌಂಟ್ರ್ ಅಂದರೆ, ಈಗ ರೀಲರ್ಸು ಕ್ಯಾಶ್ ತಂದು ಕಟ್ಟಿದಾಗ ಕಟ್ಸ್ಕೊಂಡು ಅವ್ರ ಅಕೌಂಟ್ಗೆ ಅಮೌಂಟ್ ಕಳಿಸಿ. ಒಂದು ವೇಳೆ ಅವ್ರಿಗೆ ಏನು ಕ್ಯಾಶ್ ಅವಶ್ಯಕತೆ ಇದ್ದರೂ ಕೊಡೋಂಥ ಕೆಲಸ ನೀವು, ಯಾಕಂದರೆ ನಿಮ್ಮ ಬ್ಯಾಂಕು ಎಂಟೈರ್ ಟ್ರಾನ್ಸಾಕ್ಷನ್ನು ಇಲ್ಲೇ ಇರೋದ್ರಿಂದ ನೀವೊಂದು ಅಲ್ಲಿ ಸಪ್ರೇಟಾಗಿ ಅವ್ರಿಗೆ ಅವಶ್ಯಕತೆ ಇರ್ತಕ್ಕಂಥದ್ದು ಒಂದು ಕಟ್ಟಡ ರೆಡಿ ಮಾಡಿಕೊಡ್ರಿ. ಒಂದು ಇಬ್ಬರು ಸಿಬ್ಬಂದಿನ ಹಾಕಿ ಸಾಫ್ಟ್ವೇರ್ ಇಲ್ಲಿ ಫಿಟ್ ಮಾಡೋಕ್ಕೆ ವ್ಯವಸ್ಥೆ ಮಾಡಿ. ಇಷ್ಟು ಸಮಸ್ಯೆ ಇವತ್ತು ರೀಲರ್ಸ್ ಬಗ್ಗೆ ಎಲ್ಲರೂ ಮಾತಾಡಿ. ಇಲ್ಲಿ ರೈತರದ್ದು ಸಮಸ್ಯೆ ಇದೆ, ರೈತರ ಬಗ್ಗೆ ಯಾರು ಮಾತಾಡಿ. ರೈತರ ಸಮಸ್ಯೆ ಏನಂದರೆ, ಮಾರ್ಕೆಟ್ಗೆ ಹಿಂದಿನ ದಿನನೋ ಇಲ್ಲ ಬೆಳಗಿನ ಜಾವ 5 ಗಂಟೆಗೆ ಬಂದಿರ್ತಾರೆ. ನೀವು ಆದಷ್ಟು ಬೇಗ ಮಧ್ಯಾಹ್ನ 1ರಿಂದ 2 ಗಂಟೆ ಒಳಗಡೆ ತೂಕಗಳು ಮಾಡಿ ರೈತನ ಮನೆಗೆ ಕಳಿಸಿದ್ರೆ ಭಾಳಷ್ಟು ಒಳ್ಳೆಯದಂತ.
ಅಣ್ಣ, 2 ಗಂಟೆಗೆ ಏನು ಇರಲ್ಲ ಅಣ್ಣ, ಇಲ್ಲಿ ಹೇಳೋಷ್ಟಿಲ್ಲ.
ಈಗ ನಾನು ಮಾಹಿತಿ ಇಲ್ಲದ್ರೆ ಏನು ಮಾತಾಡಲ್ಲ, ಸಂಪೂರ್ಣವಾಗಿ ನನ್ನ ಮಾಹಿತಿ ಇಲ್ಲ. ಈ ಡಿಪಾರ್ಟ್ಮೆಂಟ್ ಸರೋಗ್ಬೇಕಂದ್ರೆ ಪ್ರತಿ ವರ್ಷ 270-280 ಕೋಟಿ ಸರ್ಕಾರದವ್ರು ಕೊಟ್ಟರೆ ರೈತರಿಗೂ ಒಳ್ಳೇದಾಗ್ತದೆ, ರೀಲರ್ಸ್ಗೂ ಒಳ್ಳೇದಾಗ್ತದೆ. ಈಗ ಸರ್ಕಾರ ಪರಿಸ್ಥಿತಿನಲ್ಲಿ ಇಲ್ಲ, ಇನ್ನು ನಾವು ಹೆಚ್ಚಿನಾಗಿ ಮಾತಾಡಿದರೆ ಪ್ರಯೋಜನ ಇಲ್ಲ. ಸ್ಕೀಮ್ಸ್ ಬರ್ತದೆ, ಇದನ್ನ ಪಬ್ಲಿಸಿಟಿ ಮಾಡಿ ರಿಯಲ್ ಫಲಾನುಭವಿಗಳಿಗೆ ಕೊಡೋಂಥ ಕೆಲಸ. ಇವತ್ತು ರೀಲರ್ಸು ನಾನು ನೋಡ್ತೀನಿ, ಇವತ್ತು ರೀಲರ್ಸು ಪಾಪ ಅವರು 100ಕ್ಕೆ ಒಂದು 5 ಜನ ಅನುಕೂಲವಾಗವ್ರೆ. ಭಾಳಷ್ಟು ವರ್ಷ ಕಂಡೀಷನ್ ಆಗಿರೋರು 50% ಅವರು. ಯಾಕಂದರೆ ಪ್ರತಿ ವಿಲೇಜ್ ಮನೆಗಳು ಒಂದೊಂದು ಓಡಾಡ್ತಾರೆ. ಅದನ್ನ ಮುಂದೆ ಸರ್ಕಾರದಿಂದ ಬರ್ತಕ್ಕಂಥ ಯಾವುದೇ ಯೋಜನೆ ಆಗ್ಬೋದು, ರಾಜ್ಯ ಸರ್ಕಾರದಿರ್ಬೋದು, ಕೇಂದ್ರ ಸರ್ಕಾರದಿರ್ಬೋದು, ಇದು ನಿಜವಾದ ಫಲಾನುಭವಿಗಳಿಗೆ ತಲುಪಿಸ್ತಕ್ಕಂಥ ಕೆಲಸ ತಮ್ಮ ಇಲಾಖೆಯವರು ಮಾಡಬೇಕು. ಟೈಮ್ ಲಿಮಿಟ್ ನನಗೊಂದು ಡೇಟ್ ಕೊಡ್ರಿ, ಆ ಡೇಟ್ ಒಳಗಡೆ ಕ್ಲಿಯರ್ ಆಗುತ್ತೆ.
ಅಲ್ಲಿ ಭೇಟಿ ಮಾಡೋಕ್ಕೆ
ಇಲ್ಲ ನೀವು ನಾನು ಕರೆದ್ರೆ ನಾನು ಬರ್ತೀನಿ, ಅಲ್ಲಿಗೆ ಹೋಗ್ಬೇಕು.
ಕಮಿಷನರ್.
ಈ ವೈಫೈದಂತೂ ಇಮಿಡಿಯೇಟಾಗಿ ಕ್ಲಿಯರ್ ಆಗುತ್ತೆ. ಇಷ್ಟೊಂದು ಗಮನದಾಗ ಇಟ್ಕೊಂಡ್ರೆ. ಆಮೇಲೆ ರೀಲರ್ಸು ಇವತ್ತು ನಿಮ್ಗೆ ಒಳ್ಳೇದಾಗಬೇಕು, ರೈತರಿಗೆ ಒಳ್ಳೇದಾಗಬೇಕು, ಜನಕ್ಕೂ ಒಳ್ಳೇದಾಗಬೇಕು, ಅಧಿಕಾರಿಗಳಿಗೆ ಒಳ್ಳೇದಾಗಬೇಕು. ಗಲಾಟೆ ಮಾಡೋದ್ರಿಂದ ಯಾರಿಗೂ ಪ್ರಯೋಜನ ಆಗಲ್ಲ. ನಾವು ವಿಶ್ವಾಸದಲ್ಲಿ ಕೆಲಸ ತಗೊಂಡೋಗ್ಬೇಕು. ಕೆಟ್ಟ ಹಿಂದೆ ಸಿಸ್ಟಮ್ ಕೆಟ್ಟೋಗೈತೆ, ಸರಿಪಡಿಸ್ಕೊಂಡು ಹೋಗ್ಬೇಕು. ನಾವು ಹಿಂದೆ ಮಾತಾಡ್ತಾ ಇದ್ದರೆ ಅದು ಹಂಗೆ ಮುಂದುವರಿತಾ ಇರ್ತದೆ. ಇದಾಗಬಾರ್ದು. ನಿಮ್ಮ ಸಮಸ್ಯೆಗಳು ಏನೇನಿದ್ರೆ ನನ್ನ ಗಮನಕ್ಕೆ ಬರ್ರಿ, ತಂದು ಕೊಡ್ರಿ, ನಾನು ಕೂಡಲೇ ಬರ್ತೀನಿ. ನಿಮ್ಮ ಸಮಸ್ಯೆಗಳು ಏನೇ ಇದ್ದರೂ ನಾನು ಬಗೆಹರಿಸ್ತಕ್ಕಂಥ ಕೆಲಸ ನಾವು ಮಾಡ್ತೀರಿ. ಈ ಒಂದು ಸಭೆಯನ್ನು ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟಂಥ ಎಲ್ಲ ಇಲಾಖೆ ಅಧಿಕಾರಿಗಳಿಗೂ, ನಮ್ಮ ದಂಡಾಧಿಕಾರಿಗಳಿಗೂ.